ಇಲ್ಲೊಬ್ರು ಶಾಸಕರು ಶಾಸಕರಾಗಿ 2 ವರ್ಷ ಪೂರೈಸೋದ್ರಲ್ಲೇ 11 ಬಾರಿ ಅಮೆರಿಕ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಸಕ್ಕರೆ ಕಾರ್ಖಾನೆ ಸಹ ಕಾರ್ಮಿಕರ ಸಭೆಗೆ Darshan Puttannaiah ಗೈರಾಗಿದ್ದಾರೆ. ಶಾಸಕ Darshan Puttannaiah ಬದಲು ತಾಯಿ ಸುನೀತಾ ಪುಟ್ಟಣ್ಣಯ್ಯ ಭಾಗಿಯಾಗಿದ್ರು. ಪಿಎಸ್ಎಸ್ಕೆ ಸಕ್ಕರೆ ಕಾರ್ಖಾನೆ ಕಾರ್ಮಿಕರ ವಜಾ ಹಿನ್ನೆಲೆ ಪಾಂಡವಪುರ ತಹಶೀಲ್ದಾರ್ ಸಂತೋಷ್ ನೇತೃತ್ವದಲ್ಲಿ ಸಭೆಯನ್ನ ನಡೆಸಲಾಗಿತ್ತು. ಈ ಸಭೆಯಲ್ಲಿ Darshan Puttannaiah ಅವರು ಭಾಗಿಯಾಗಬೇಕಿತ್ತು. ಆದ್ರೆ Darshan Puttannaiah ಅಮೆರಿಕ ಪ್ರವಾಸ ಕೈಗೊಂಡಿದ್ರಿಂದ ಅವರ ತಾಯಿ ಸುನೀತಾ ಪುಟ್ಟಣ್ಣಯ್ಯ ಅವರು ಸಭೆಗೆ ಬಂದಿದ್ದಾರೆ. ತಹಶೀಲ್ದಾರ್ ಜೊತೆ ಕಾರ್ಮಿಕರು ಮಾತುಕತೆಯನ್ನ ನಡೆಸಿದ್ದಾರೆ. ಮತ್ತೆ ಕೆಲಸಕ್ಕೆ ಸೇರಿಸಿಕೊಳ್ಳುವಂತೆ ಕಾರ್ಮಿಕರು ಪಟ್ಟು ಹಿಡಿದಿದ್ದಾರೆ. ಸಕ್ಕರೆ ಕಾರ್ಖಾನೆ ಕಾರ್ಮಿಕರ ಸಭೆಗೆ Darshan Puttannaiah ಗೈರಾಗಿದ್ದು, ಪುಟ್ಟಣ್ಣಯ್ಯ ತಾಯಿ ಸುನೀತಾ ಪುಟ್ಟಣ್ಣಯ್ಯ ಭಾಗಿಯಾಗಿದ್ದಾರೆ. ಇದಕ್ಕೆ ಕಾರ್ಮಿಕರು ಇದೀಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ನಮ್ಮನ್ನ ಮತ್ತೆ ಕೆಲಸಕ್ಕೆ ಸೇರಿಸ್ಕೊಳ್ಬೇಕು, ಮೊದಲಿನಂತೆ ನಾವು ಕೆಲಸ ಮಾಡಬೇಕು, ಕಳೆದ ಒಂದು ತಿಂಗಳಿನಿಂದ ಜೀವನಕ್ಕೆ ಏನು ಇಲ್ಲದೆ ನಾವು ಒದ್ದಾಡ್ತಾ ಇದ್ದೀವಿ, ಹಾಗಾಗಿ ನಮ್ಮನ್ನ ಮತ್ತೆ ಕೆಲಸಕ್ಕೆ ಸೇರಿಸ್ಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ಸಭೆಯನ್ನ ನಡೆಸಲಾಗಿತ್ತು. ಆ ಸಭೆಯಲ್ಲಿ ಶಾಸಕ Darshan Puttannaiah ಕೂಡ ಭಾಗಿಯಾಗಬೇಕಿತ್ತು. ಆದ್ರೆ Darshan Puttannaiah ಅಮೆರಿಕ ಪ್ರವಾಸ ಕೈಗೊಂಡಿದ್ದಾರೆ. ಆದ್ರಿಂದ ಅವರ ತಾಯಿ ಸುನೀತಾ ಪುಟ್ಟಣ್ಣಯ್ಯ ಸಭೆಯಲ್ಲಿ ಭಾಗಿಯಾಗಿದ್ರು.
ನಮ್ಗಳನ್ನ ಕೆಲಸದಿಂದ 19 ಜನನ ಕೆಲಸದಿಂದ ತೆಗೆದಿದ್ದಾರೆ. ಕಾನೂನನ್ನು ಉಲ್ಲಂಘಿಸಿ ಸರ್ಕಾರದ ಆದೇಶ ಮತ್ತು ನ್ಯಾಯಾಲಯದ ಆದೇಶನೂ ಸಹ ಧಿಕ್ಕರಿಸಿ ಅವರು ನಮ್ಮನ್ನ ಕೆಲಸದಿಂದ ತೆಗೆದಿದ್ರು. ಸೊ ನಾವು ಅದಕ್ಕೋಸ್ಕರ ಇಲ್ಲಿ ಮೌನವಾಗಿ ನಾವು ಅವ್ರ ಹತ್ರ ನಮಗೆ ಕೆಲಸಕ್ಕೆ ತಗೊಳ್ಳಿ, ನಮಗೆ ತುಂಬ ಕಡಿಮೆ ಸಂಬಳ, ನಾವು 15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ, ನಾವಿಲ್ಲಿ ನಮ್ಗೆ ತುಂಬ ಕಡಿಮೆ ಸಂಬಳ ಇದೆ. ಆದ್ರೂ ಅವರು ನಮ್ಗೆ ಕಡಿಮೆ ಸಂಬಳ ಇದ್ರೂ ಬೇಕಂತಾನೆ ಪ್ರತಿ ವರ್ಷ ಇದೇ ಒಂದು ಚಾಳಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೀಸನ್ ಮುಗೀತಿದ್ದಾಗೇ ತೆಗೆಯುವಂಥದ್ದು. ನಾವು ಹೇಗೂ ಬಿಡಿ ಇಂಟೀರಿಯಂ ಆರ್ಡರ್ ಆಗಿತ್ತು, ಸೊ ಅದ್ರ ಮೇಲೆ ಫೈನಲ್ ಆರ್ಡರ್ವರೆಗೂ ಏನೋ ಒಂದು ಮಾಡ್ಕೊಂಡು ತಗೋತಾರೆ ಅಂತ ಅಂದ್ಕೊಂಡು ನಾವು ಸಹಿಸ್ಕೊಂಡು ಬಂದ್ವಿ. ಈಗ ನಮಗೆ ಹೈಕೋರ್ಟಿಂದ ಆರ್ಡರ್ ಆಗಿದ್ರು ನಮಗೆ ಕೆಲಸಕ್ಕೆ ಬೇಡ, ನಮಗೆ PSSK ಎಂಪ್ಲಾಯೀಸೇ ಬೇಡ ಅಂತಾರೆ. ಇವರು ಗುತ್ತಿಗೆ ಕರಾರ್ ಇವರು ಗುತ್ತಿಗೆ ತಗೊಂಡ್ರಲ್ಲ, ಆ ಗುತ್ತಿಗೆ ಕರಾರ್ ಮಾಡ್ಕೊಳ್ಳುವಾಗ್ಲೇನೆ ಎಂಪ್ಲಾಯೀಸ್ ನಮಗೆ ಬೇಡ ಅಂತ, ಇಷ್ಟು ಎಂಪ್ಲಾಯೀಸ್ ಬೇಡ ಅಥವಾ ನಮ್ಗೆ ಈ ಎಂಪ್ಲಾಯೀಸ್ ಬೇಡ ಅಂತ ಅಂದ್ಬಿಟ್ಟು ಅವಾಗಲೇ ಫೈನಲ್ ಮಾಡ್ಕೋಬೋದಿತ್ತು. ಈಗ ಗುತ್ತಿಗೆ ಕರಾರ್ನಲ್ಲಿ ಮತ್ತೆ ಸರ್ಕಾರದ ನಡವಳಿಗಳಲ್ಲಿ ಏನಿದೆ ಅದ್ರ ಪ್ರಕಾರ ಇವ್ರು ನಡ್ಕೋತಾ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.